Shri Siddharudha charitamruta ಅಧ್ಯಾಯ ಹದಿನಾರು. ಓರ್ವ ಸ್ತ್ರೀಗೆ ತತ್ವೋಪದೇಶ ಮಾಡಿದ್ದು. ಈ ಅಧ್ಯಾಯದಲ್ಲಿ ಸರ್ವ ಜಗವು ಆತ್ಮಪ್ರಕಾಶದಿಂದ ಬೆಳಗುವುದೆಂದು ಸಿದ್ಧ ಮಾಡಿದ್ದು, ತತ್ವಮಸಿ ಮಹಾವಾಕ್ಯವು ಸ್ತುತಿಪರ ಮತ್ತು ಉಪಾಸನ ಪರವಲ್ಲವೆಂದು ಹೇಳಿ ಜೀವ ಬ್ರಹ್ಮರೈಕ್ಯವನ್ನು ಪಂಚಲಕ್ಷಣ ಅತಿವ್ಯಾಪ್ತಿ ದೋಷ ನಿವಾರಣ ಪೂರ್ವಕ ಸಿದ್ಧ ಮಾಡಿ ಹೇಳಿದ್ದು, ಜ್ಞಾನಿಗೆ ದೇಹಾದಿ ಕರಣೇಂದ್ರಿಯ ವಿಷಯಗಳ ಲೇಪವು ಕಿಂಚಿತ್ತಾದರೂ ಇರುವುದಿಲ್ಲವೆಂದು ಸಿದ್ಧ ಮಾಡಿ ತೋರಿಸಿದ ಸಿದ್ಧನಿಗೆ ಕರ್ಮಠರೆಲ್ಲರೂ ಒಪ್ಪಿ ಅವನಿಂದ ಉಪದೇಶ ಹೊಂದಿದ್ದು ಮತ್ತು ಗುಜ್ಜಮ್ಮನೆಂಬ ಓರ್ವ ಸ್ತ್ರೀಯಳಿಗೆ ತತ್ವೋಪದೇಶ ಮಾಡಿದ ವಿಷಯಗಳು ಬಂದಿರುವುವು. ಸ್ತೋತ್ರ. ಪರಮ ಪಾರ್ವತಿ ಗಂಗೆ ಎಂಬರು ನಿರುತ ಕಲಹಂ ಗೈಯುತೊಂದಿನ ಹರನ ತನುವಂ ಕೊಯ್ದು ಭಾಗವ ಮಾಡಿಕೊಳ್ಳುತ್ತಾ ತೆರಳಿದರವರು ತಮ್ಮ ತಂದೆಗಳರ ಮನೆಗಳಿಗೆ. ಬಳಿಕ ಮೀಶನು ತೊರೆದು ಕಾಯುವನೆನ್ನೊಳೈ ತರೆಯವನೊಳು ಇರುತ್ತಿರ್ದ ಶಿರದ ಶಶಿ ಯಾಗಸಕ್ಕೆ ವಸನವು ಕರದ ಪಾತ್ರೆಯು ಸಾಧು ಜನಗಳ ಕರಕೆ ಕಂಠದ ವಿಷವನಹಿಗಳು ಕೊಂಡು ವಲ್ಮೀಕಕ್ಕೆ ಮೆರೆವ ಸರ್ವಜ್ಞತ್ವ ವದಭಯ ಕರವು ಸಿದ್ಧನ ಹೃದಯಕ್ಕಿಂತವು ತೆರಳಿದವಗೆ ನಮಿಸುತ್ತವನೋಳೈಕ್ಯ ಪೊಂದುವೆನು. ಸರ್ವ ಜಗವು ಆತ್ಮಪ್ರಕಾಶದಿಂದ ಬೆಳಗುವುದು. ಬಳಿಕ ಸುಗುಣಿ ಸಿದ್ಧರ ವಾರ್ತೆಯನ್ನು ಕೇಳುತ್ತಾ ನಗರದ ಬುದ್ಧಿವಂತರೆಲ್ಲರೂ ಬಂದು ಸಕ್ಕರೆಗೆ ಇರುವೆಗಳು ಮುತ್ತಿದಂತೆ ಸಿದ್ಧರ ಸುತ್ತಲೂ ಕುಳಿತರು. ಆಗ ಒಬ್ಬ ಪೂಜಾರಿಯು ಹರ್ಷೋದ್ಗಾರದಿಂದ ಮುಂದೆ ಬಂದು, ಈ ಜಗತ್ತು ಯಾವ ಯಾವ ಪ್ರಕಾಶದಿಂದ ವಿಸ್ತಾರವಾಗಿ ಗೋಚರಿಸುವುದು ಎಂದು ಪ್ರಶ್ನೆ ಮಾಡಿದನು. ಆಗ ಸಿದ್ಧಯತಿಯು, ಜಗವು ಹಗಲು ಸೂರ್ಯನ ಪ್ರಕಾಶದಿಂದ ಮತ್ತು ರಾತ್ರಿಯಲ್ಲಿ ದೇವಿಗೆ ಚಂದ್ರನ ಪ್ರಕಾಶದಿಂದ ಬೆಳಗುವುದು. ಇವೆಲ್ಲವುಗಳನ್ನು ನೇತ್ರವು ಬೆಳಗುವುದು. ಆ ನೇತ್ರವನ್ನು ಮುಚ್ಚಲಾಗಿ ಅವನ್ನು ಬುದ್ಧಿ ಬೆಳಗುವುದು. ಬಳಿಕ ಅಹಂಕಾರವು ಸಮಾಧಿ ಸುಷುಪ್ತಿಗಳಲ್ಲಿ ಲಯ ಹೊಂದಲು ಆ ಕ್ಷಣದಲ್ಲಿ ಚಿದಾಭಾಸ ಜೀವನು ಆತ್ಮನಲ್ಲಿ ಐಕ್ಯನಾಗುವನು. ಆಗ ಒಳ ಹೊರಗೆಂಬ ಕಲ್ಪನೆ ಏನೂ ಇರದ ಸ್ವಯಂ ಜ್ಯೋತಿ ಪರವಸ್ತುವು ಸರ್ವವನ್ನು ಬೆಳಗುತ್ತಿರುವುದು. ಆ ಚಿದಾತ್ಮನೇ ನೀನಿರುವೆ ನೋಡೆಂದನು. ಆಗ ದ್ವಿಜನು, ಮಾನ್ಯರೇ, ಇಂಥ ಬೋಧಪರ ವಾಕ್ಯಗಳನ್ನು ಕೇಳಿ ನಾನು ತಮ್ಮಿಂದ ಧನ್ಯನಾದೆನು. ನನ್ನ ತಂದೆ ತಾಯಿಗಳು, ನನ್ನ ಸರ್ವವಂಶವೇ ಧನ್ಯವಾಯಿತು ಎಂದು ಪರಮ ಸಂತೋಷದಿಂದ ಸಿದ್ಧರಿಗೆ ಸಾಷ್ಟಾಂಗದಿಂ ನಮಿಸಿ ಜಯ ಜಯತೆಂದು ಸ್ತುತಿಸುತ್ತಾ ಕುಳಿತುಕೊಂಡನು. ಬಳಿಕ ಚಿದಂಬರ ದೀಕ್ಷಿತನು ಒಳ್ಳೆ ಆತುರ ಮನಸ್ಸುಳ್ಳವನಾಗಿ ಸಿದ್ಧರನ್ನು ಕುರಿತು, ತತ್ವಮಸಿ ಮಹಾವಾಕ್ಯಕ್ಕೆ ನೀವು ಏನೆಂದು ಅರ್ಥ ಮಾಡುವಿರಿ ಎಂದು ಪ್ರಶ್ನೆ ಮಾಡಿದನು. ತತ್ವಮಸಿ ಮಹಾವಾಕ್ಯವು ಸ್ತುತಿಪರಾದಿಗಳಲ್ಲವು. ಅದಕ್ಕೆ ಸಿದ್ಧರು, ಶಂಭುರೂಪನೇ ನೀನಿರುತ್ತಿ ಎಂಬ ಅರ್ಥವನ್ನು ಮಾಡುತ್ತೇವೆ ಎಂದು ಉತ್ತರ ಹೇಳಿದರು. ದೀಕ್ಷಿತನು, ತಾವು ಹೇಳುವುದು ಸ್ತುತಿ ಪರವಾಗುತ್ತದೆ. ಓರ್ವ ಪುರುಷನು ರಾಜನಿಗೆ ನೀನು ದೇವೇಂದ್ರನಿರುವೆ ಎನ್ನುವ ವಾಕ್ಯದಂತೆ ನಿಮ್ಮ ಶ್ರುತಿಯಾದರೂ ಕಿಂಚಿ ಜ್ಞಾನರೂಪ ಜೀವನಿಗೆ ನೀನು ಜ್ಞಾನಘನನಿರುವೆ ಎಂದು ಹೇಳುವುದು ಸಾದೃಶ್ಯ ಪರವಲ್ಲದೆ ಯಥಾರ್ಥವಾಗದು. ಹೀಗಿದ್ದು ಯತೀಶ್ವರನೇ, ನೀನು ಶ್ರುತಿಯ ತತ್ವಾರ್ಥವನ್ನು ತಿಳಿಯದೆ ಅದು ಬೋಧಪರವೆಂದು ಹೇಳುವುದು ಉಚಿತವೇ? ಇದನ್ನು ಜಗತ್ತಿನಲ್ಲಿ ಯಾರಾದರೂ ನಂಬಬಹುದೇ?
ಓರ್ವ ಭಿಕ್ಷುಕನು ಧನಿಕನನ್ನು ಕುರಿತು, ನೀನು ದೇವೇಂದ್ರನ ಸಮಾನ ಭೋಗವುಳ್ಳವನು, ಈ ಜಗತ್ತಿನಲ್ಲಿ ನಿನ್ನ ಭೋಗಕ್ಕೆ ಸಮಾನರು ಮತ್ತಾರನ್ನೂ ಕಾಣೆನು ಎಂದು ಸ್ತುತಿ ಮಾಡುತ್ತಾನೆ. ಇದರಿಂದ ಆ ಧನಿಕನು ದೇವೇಂದ್ರನಾಗಬಲ್ಲನೇ? ಇದರಂತೆ ಆ ಮಹಾವಾಕ್ಯವು ನೀನು ವ್ಯಾಪಕನು, ನಿತ್ಯ ಮುಕ್ತ ಬ್ರಹ್ಮನು ಎಂದು ಹೀಗೆ ವರ್ಣನೆ ಮಾಡಿದರೆ ಜೀವನು ಎಂದಾದರೂ ಬ್ರಹ್ಮನಾಗುವುದುಂಟೆ? ನೀವು ಹೇಳುವ ಮಹಾವಾಕ್ಯದ ಅರ್ಥವು ಸ್ತುತಿಪರವಾಗಿರುತ್ತದೆ ಎಂದು ನುಡಿದನು. ಆಗ ಸಿದ್ಧನು, ದೀಕ್ಷಿತರೇ, ನೀವು ಹೀಗೆ ನುಡಿಯುವುದು ಸರಿಯಲ್ಲ. ಏಕೆಂದರೆ ದರಿದ್ರನಾದ ಭಿಕ್ಷುಕನು ಧನಿಕನಿಂದ ಧನವನ್ನು ಪಡೆಯಬೇಕು ಎಂಬ ಆಶೆಯಿಂದ ನೀವು ಹೇಳಿದಂತೆ ಸ್ತುತಿಸಬಹುದು. ಆದರೆ ವೇದ ರಹಸ್ಯ ಪ್ರತಿಪಾದನೆ ಮಾಡುವ ಈ ಮಹಾವಾಕ್ಯವು ಜೀವನಿಂದ ಏನೊಂದನ್ನೂ ಬೇಡುವ ಅಪೇಕ್ಷೆ ಇರದೆ ಜೀವನ ದುಃಖವನ್ನು ದೂರ ಮಾಡುವ ಕನಿಕರದಿಂದ ಬೋಧಿಸುತ್ತದೆ. ಇದಕ್ಕೆ ಸ್ತುತಿಪರವೆಂದು ನೀವು ಹೇಳುವುದು ಉಚಿತವಲ್ಲ. ಇದನ್ನು ನೀವು ಪ್ರೇಮದಿಂದ ತಿಳಿದು ವಿಚಾರಿಸಿರಿ. ಕರ್ಮ, ಗುಣ, ವರ್ಣಾಶ್ರಮಗಳು ಕರ್ಮದಿಂದ ಜನಿಸಿದ ದೇಹಕ್ಕಲ್ಲದೆ ಸಾಕ್ಷಿಕನಾದ ನಿರ್ಮಲಾತ್ಮನಿಗೆ ಅವು ಒಮ್ಮೆಯಾದರೂ ಸೋಂಕಲಾರವು. ಆದ್ದರಿಂದ ನಿರ್ಮಲವಾದ ಮಹಾವಾಕ್ಯವದು ಕರ್ಮಪರವಲ್ಲ. ಹಾಗಿದ್ದರೆ ಜಗತ್ತಿನಲ್ಲಿ ಜ್ಞಾನಿಗಳು ಅದನ್ನು ಅರಿತು ನಿತ್ಯ ವರ್ಣಾಶ್ರಮಗಳಿಗೆ ಮನಸೋತು ಕರ್ಮವನ್ನೇ ಆಚರಿಸಬಹುದಾಗಿತ್ತು. ವಿಚಾರಿಸಿ ನೋಡಲಾಗಿ ಅದು ಹಾಗಿಲ್ಲವು. ಆದ ಕಾರಣ ಮಹಾವಾಕ್ಯವು ಸ್ತುತಿಪರವಲ್ಲ ಮತ್ತು ಕರ್ಮಪರವೂ ಅಲ್ಲ ಎಂದು ಬೋಧಿಸಿದರು. ಈ ಪ್ರಕಾರ ಪಾರಮಾರ್ಥದ ರಹಸ್ಯವನ್ನು ಸೌಮ್ಯದಿಂದ ತಿಳಿಸಲು ದೀಕ್ಷಿತನು ಒಪ್ಪಿಕೊಂಡು ಸಂತೋಷ ಹೊಂದಿ ಸುಮ್ಮನಾಗಿ ಕುಳಿತುಕೊಂಡನು. ಮತ್ತೆ ರಾಮದೀಕ್ಷಿತನೆಂಬುವನು ಮುಂದೆ ಬಂದು, ಶಾಂತ ಮಹಿಮರೇ, ತಾವು ಹಿಂದೆ ಹೇಳಿದ ಮಹಾವಾಕ್ಯದಲ್ಲಿ ನನಗೊಂದು ಸಂಶಯ ಬಂದಿರುವುದು. ಅದೇನೆಂದರೆ, ನಮ್ಮ ಪೂರ್ವಜರು ಮಣ್ಣು, ಕಲ್ಲು, ಕಟ್ಟಿಗೆ, ತಾಮ್ರ, ಹಿತ್ತಾಳಿ, ಬೆಳ್ಳಿ ಮೊದಲಾದವುಗಳಲ್ಲಿ ಯಾವುದಾದರೊಂದು ವಸ್ತುವಿನಿಂದ ನಾನಾ ಪ್ರಕಾರದ ಮೂರ್ತಿಗಳನ್ನು ಮಾಡಿಸಿ ಅವುಗಳಿಗೆ ರಾಮ, ಕೃಷ್ಣ, ಗಣಪತಿ, ಪಾರ್ವತಿ ಎಂದು ಅನೇಕ ಹೆಸರುಗಳಿಂದ ಪೂಜಿಸುತ್ತಾರೆ ಮತ್ತು ದೇವರೆಂದು ಭಜಿಸುತ್ತಾರೆ. ಅದಕ್ಕೆ ಉಪಾಸನಾ ಪರವಾದ ವೇದವಾಕ್ಯಗಳ ಪ್ರಮಾಣ ಕೊಡುತ್ತಾರೆ. ಉಪಾಸನಕ್ಕೆ ಮುಖ್ಯವಾಗಿ ನಂಬಿಕೆಯೇ ಕಾರಣವು. ಅಲ್ಲಿ ವಿಚಾರಕ್ಕೆ ಆಸ್ಪದವೇ ಇಲ್ಲ. ಇಂಥ ವೇದವಾಕ್ಯಗಳು ದೇವರಲ್ಲದ ಮೂರ್ತಿಗಳಲ್ಲಿ ದೇವಬುದ್ಧಿಯನ್ನು ಹುಟ್ಟಿಸುವಂತೆ ಈ ಜ್ಞಾನಕಾಂಡದ ಮಹಾವಾಕ್ಯಗಳಾದರೂ ಬ್ರಹ್ಮನಲ್ಲದ ಜೀವನಲ್ಲಿ ಬ್ರಹ್ಮ ಬುದ್ಧಿಯನ್ನುಂಟು ಮಾಡುತ್ತಿರಬಹುದು. ಶಿಲಾದಿ ಮೂರ್ತಿಗಳು ಹೇಗೆ ದೇವರಾಗಲಾರವೋ ಹಾಗೆಯೇ ಜೀವನೂ ಕೂಡ ಬ್ರಹ್ಮನಾಗಲಾರನು. ಆದ ಕಾರಣ ಜೀವನಲ್ಲಿ ಬ್ರಹ್ಮ ಬುದ್ಧಿಯನ್ನುಂಟು ಮಾಡುವಂತಹ ಆ ಮಹಾವಾಕ್ಯವು ಉಪಾಸನಾ ಪರವಾಗಿರಬಹುದೆಂದು ಸಂಶಯವು ಬಂದಿರುವುದು. ಅದನ್ನು ಪರಿಹರಿಸಬೇಕು ದೇವ ಎಂದು ಭಿನ್ನಯಿಸಿಕೊಂಡನು. ಮಹಾವಾಕ್ಯವು ಉಪಾಸನ ಪರವಲ್ಲ.
ಸಿದ್ಧರು, ರಾಮದೀಕ್ಷಿತರೇ, ನೀವು ಹೀಗೆ ಹೇಳುವುದು ಸರಿಯಾದುದಲ್ಲ. ಏಕೆಂದರೆ ಜ್ಞಾನಿಗಳಿಗೆ ಮಾನಸಿಕ ಕರ್ಮಗಳಿಲ್ಲ. ಮಹಾವಾಕ್ಯದ ಲಕ್ಷ್ಯಾರ್ಥವನ್ನು ವಿಚಾರಿಸಲಾಗಿ ಅದು ಉಪಾಸನಾ ಪರವಾಗಿರದೆ ಬೋಧ ಪರವಾಗಿರುವುದು. ಇದಕ್ಕೆ ಶ್ರುತಿ ಪ್ರಮಾಣ. ಶ್ರುತಿ ನ ಕರ್ಮಣ ನ ಪ್ರಜಯ ನ ಧನೇನ ನ ಬಹುನ ಶ್ರುತೇನ ತ್ಯಾಗೇ ನೈಕೇನ ಅಮೃತತ್ವ ಮಾನುಷುಹು. ಹೀಗೆ ಶ್ರುತಿ ಪ್ರಮಾಣವಿರಲು ಇದಕ್ಕೆ ನೀನು ತ್ಯಾಗಪರವೆಂದು ಹೇಳಿದರೆ ಜ್ಞಾನಪರ ಶ್ರುತಿಯು ಹೀಗೆ ಹೇಳುತ್ತದೆ: ಜ್ಞಾನ ದೇವತು ಕೈವಲ್ಯಂ ನಾನ್ಯಃ ಪಂಥ ಅಯನಾಯ ವಿದ್ಯತೆ ಎಂದು ಪ್ರತಿಪಾದನೆ ಮಾಡುತ್ತಿರಲಾಗಿ ಅದು ಉಪಾಸನಾ ಪರವಲ್ಲ. ಉಪಾಸನಾ ಪರವಾಕ್ಯಗಳು ವಿವೇಕವಿಲ್ಲದ ಜನರನ್ನು ಕುರಿತು ಮೂರ್ತಿಗಳಲ್ಲಿ ಶ್ರದ್ಧಾ ಮೂಲಕ ದೇವಬುದ್ಧಿಯನ್ನುಂಟು ಮಾಡುತ್ತವೆ. ಉಪಾಸನೆ ಮಾಡುವವರಿಗೆ ಕಾಮ್ಯ ಫಲವು ಸಿದ್ಧಿಸುವುದುಂಟು. ಮೂರ್ತಿಗಳು ಪ್ರತ್ಯಕ್ಷವಾಗಿ ದೇವರಲ್ಲದಿದ್ದರೂ ನಿನಗೆ ಕಲ್ಯಾಣ ಮಾಡುವುದೆಂದು ಉಪಾಸನಾ ಪರವಾಕ್ಯಗಳು ಬಲಾತ್ಕಾರದಿಂದ ದೇವತಾ ಬುದ್ಧಿಯನ್ನು ಉಂಟು ಮಾಡುತ್ತವೆ. ಆದರೆ ಜ್ಞಾನಪರ ಮಹಾವಾಕ್ಯವು ಒಂದರಲ್ಲಿ ಇನ್ನೊಂದು ಹುಟ್ಟಿಸುವುದಿಲ್ಲ. ಆದರೆ ಬ್ರಹ್ಮನಾದ ಜೀವನಿಗೇನೆ ನೀನು ಬ್ರಹ್ಮನಿದ್ದಿ ಎಂದು ಹೇಳುತ್ತದೆ. ಅಂದರೆ ತಾನು ಬ್ರಹ್ಮನಿದ್ದರೂ ಬ್ರಹ್ಮನಲ್ಲ ನಾನು, ಅಂದರೆ ತಾನು ಬ್ರಹ್ಮನಿದ್ದರೂ ಬ್ರಹ್ಮನಲ್ಲ ನಾನು ಜೀವನು, ಸಂಸಾರಿ, ದುಃಖಿ ಎಂದು ಅವಿವೇಕದಿಂದ ಭಾವಿಸಿಕೊಂಡಿದ್ದಾನೆ. ಇಂಥ ಜೀವನಿಗೆ ವಿವೇಕವನ್ನುಂಟು ಮಾಡಿಸಿ ಅವನ ಜೀವಭಾವವನ್ನು ಕಳೆದು ಬ್ರಹ್ಮಭಾವವನ್ನು ಉಂಟು ಮಾಡುತ್ತದೆ. ಈ ಮಹಾವಾಕ್ಯವೂ ಕೂಡ ಉಪಾಸನಾ ಪರವಾದರೆ ವೇದದಲ್ಲಿ ಜ್ಞಾನಕಾಂಡವಿಲ್ಲದಂತಾದೀತು. ಆದ ಕಾರಣ ಮಹಾವಾಕ್ಯವು ಪುರುಷತಂತ್ರವಾದ ಉಪಾಸನಾ ಪರವಾಗದೆ ಇದ್ದದ್ದನ್ನು ಇದ್ದಂತೆ ಹೇಳುವ ವಸ್ತುತಂತ್ರವಾಗಿದೆ. ನೀನು ಬೇಕಾದರೆ ಅಹಂ ಗ್ರಹೋಪಾಸನೆ ಅಂದರೆ ಸಗುಣೋಪಾಸನೆಯನ್ನು ಮಾಡು. ಅಂತಃಕರಣವೇ ದೇವಾಲಯವು ಮತ್ತು ಬ್ರಹ್ಮವೇ ದೈವತ್ವವೆಂದು ಸತ್ಯವಾಗಿ ತಿಳಿದು ಉಪಾಸನೆ ಮಾಡು. ಅಲ್ಲಿಯೂ ಉಪಾಸ್ಯೋಪಾಸಕತ್ವದ ಅಹಂ ಅಳಿದು ತಾನೇ ಬ್ರಹ್ಮವಾಗುವನು. ಆದ ಕಾರಣ ಜ್ಞಾನಕಾಂಡವು ನಿರ್ಗುಣವಲ್ಲದೆ ಸಗುಣಪರವಲ್ಲ. ಜ್ಞಾನವಿಲ್ಲದೆ ಕಡುತರ ಅವಿದ್ಯೆಯು ನಷ್ಟವಾಗಲಾರದು ಎಂದು ಉಪದೇಶಿಸಿದನು. ಇದೆಲ್ಲವನ್ನು ಕೇಳಿದ ಆ ದ್ವಿಜನು ಮನದಲ್ಲಿ ಸಂತೋಷವುಳ್ಳವನಾಗಿ ಸಿದ್ಧರಿಗೆ ನಮಿಸಿ ಕುಳಿತುಕೊಂಡನು. ಅಷ್ಟರಲ್ಲಿ ತಿರಕಂಭಟ್ಟನೆಂಬ ನೈಯಾಯಿಕನು ಮುಂದೆ ಬಂದು, ನೀವು ಬ್ರಹ್ಮ ಮತ್ತು ಆತ್ಮರುಗಳ ಲಕ್ಷಣಗಳನ್ನು ಹೇಗೆ ಕಲ್ಪಿಸುವಿರಿ ಎಂದು ಕೇಳಿದನು. ಬ್ರಹ್ಮಾತ್ಮರ ಸದಾದಿ ಪಂಚಲಕ್ಷಣಗಳು. ಆಗ ಕರುಣಾಳು ಶಾಂತ ಸಿದ್ಧನು, ಭಟ್ಟರೇ, ಶಾಂತ ರೀತಿಯಿಂದ ಕೇಳಿರಿ. ಮಾಯೆ ಅವಿದ್ಯೆಗಳೆಂಬ ಭಾವಕಲ್ಪಿತವಾದ ಉಪಾಧಿಗಳನ್ನು ಕಳೆದುಳಿದ ಕೀಳಲ್ಲದ ಚೊಕ್ಕ ವ್ಯಾಪಕ ನಿತ್ಯ ಅಪಾರ ಮತ್ತು ಚಿತ್ಸುಖಾದಿಗಳಿಂದ ಕೂಡಿದ ನಾನತ್ವ ರಹಿತ ಸರ್ವಾಧಾರ ಮತಿವಿದೂರ ಈ ಮೊದಲಾದ ಲಕ್ಷಣಗಳಿಂದ ಕೂಡಿರುವ ಬ್ರಹ್ಮಾತ್ಮ ವಸ್ತುವನ್ನು ಸದ್ಗುರುಗಳು ವೇದಾಂತ ಸಮೂಹವು ಹಾಕಿಕೊಟ್ಟ ಶ್ರೇಷ್ಠವಾದ ಜ್ಞಾನಪಥದಲ್ಲಿ ನಾವು ಕಾಣಬಹುದು ಎಂದರು. ನೈಯಾಯಿಕನಾದ ತಿರಕಂ ಭಟ್ಟನು ಶ್ರೀ ಸಮರ್ಥರ ಮುಖದಿಂದ ಪರಾತ್ಪರ ಬೋಧಪರ ವಾಕ್ಯಗಳನ್ನು ಕೇಳಿ ಹರ್ಷೋದ್ಗಾರದಿಂದ ಮತ್ತೆ ಪ್ರಶ್ನೆ ಮಾಡುತ್ತಾನೆ.
ಬ್ರಹ್ಮಕ್ಕೆ ಪರಮಾನಂದ ಲಕ್ಷಣವೊಂದೇ ಮುಖ್ಯವಾಗಿರಲಿಕ್ಕೆ ಮತ್ತೆ ನಿತ್ಯಾದಿ ಲಕ್ಷಣಗಳನ್ನು ಹೇಳುವ ಕಾರಣವೇನು? ಸಿದ್ಧಭಾರತಿಯು ಬ್ರಹ್ಮಕ್ಕೆ ಸುಖವೆಂಬ ಒಂದೇ ಲಕ್ಷಣವನ್ನು ಹೇಳಿದರೆ ಸಕಲ ವಿಷಯಗಳಲ್ಲಿ ಕಿಂಚಿತ್ತಾನಂದವು ಮತ್ತು ನಿದ್ರೆಯಲ್ಲಿ ನಿರ್ವಿಷಯದ ಆನಂದವು ಕಂಡುಬರುವುದು. ಅದರಿಂದ ಅತಿವ್ಯಾಪ್ತಿ ದೋಷವು ಬರುವುದು. ಅಂದರೆ ಒಂದು ವಸ್ತುವಿನಲ್ಲಿದ್ದ ಲಕ್ಷಣವು ಮತ್ತೊಂದು ವಸ್ತುವಿನಲ್ಲಿ ಕಂಡುಬಂದರೆ ಅದಕ್ಕೆ ಅತಿವ್ಯಾಪ್ತಿ ದೋಷವೆಂದು ಹೇಳುವರು. ಉದಾಹರಣೆ, ಹಾಲಿಗೆ ಶುಭ್ರ, ದ್ರವ ಮತ್ತು ಮಧುರ ಹೀಗೆ ಮೂರು ಲಕ್ಷಣಗಳುಂಟು. ಅವುಗಳಲ್ಲಿ ಶುಭ್ರ ಲಕ್ಷಣ ಒಂದೇ ಹೇಳಿದರೆ ಆ ಲಕ್ಷಣವು ಸುಣ್ಣದ ಗೋಡೆ ಅಥವಾ ಬಿಳಿ ಕಾಗದಗಳಲ್ಲಿ ಕಂಡುಬರುವುದು. ಇದು ಅತಿವ್ಯಾಪ್ತಿ ದೋಷವು. ಇನ್ನು ಶುಭ್ರ, ದ್ರವ ಎರಡನೇ ಲಕ್ಷಣಗಳನ್ನು ಹೇಳಿದರೆ ಆ ಲಕ್ಷಣಗಳು ಸುಣ್ಣದ ನೀರು ಇಲ್ಲವೇ ಕಳ್ಳಿ, ಎಕ್ಕಿ ಹಾಲುಗಳಲ್ಲಿ ಕಂಡುಬರುವುದು. ಮಧುರ, ದ್ರವ ಇವೆರಡನ್ನೇ ಹೇಳಿದರೆ ಬೆಲ್ಲದ ನೀರಿನಲ್ಲಿ ಕಂಡುಬರುವುದು. ಮಧುರ, ಶುಭ್ರ ಎರಡನ್ನೂ ಹೇಳಿದರೆ ಅವು ಕಲ್ಲು ಸಕ್ಕರೆಯಲ್ಲಿ ತೋರುತ್ತಿರುವುವು. ಮೂರು ಲಕ್ಷಣಗಳನ್ನು ಹೇಳಿದರೆ ಆ ಲಕ್ಷಣಗಳು ಬೇರೆ ವಸ್ತುಗಳಿಗೆ ಹೋಗದೆ ನೇರವಾಗಿ ಹಾಲಿನಲ್ಲಿಯೇ ತೋರುತ್ತವೆ. ಇಂಥ ಅತಿವ್ಯಾಪ್ತಿ ದೋಷ ಕಳೆಯುವುದಕ್ಕಾಗಿ ಸುಖದ ಲಕ್ಷಣದೊಡನೆ ನಿತ್ಯ ಲಕ್ಷಣ ಹೇಳಲಾಗಿ ಅದು ನಿರ್ದೋಷವು. ಇನ್ನು ಪರಬ್ರಹ್ಮಕ್ಕೆ ನಿತ್ಯ ಲಕ್ಷಣ ಒಂದನ್ನೇ ಹೇಳಲು ನ್ಯಾಯ ಮತದವರು ನಿತ್ಯ ಲಕ್ಷಣಗಳು ಆತ್ಮನಿಗಿರುವಂತೆ ಜಡದಲ್ಲಿ ಆಕಾಶ, ಕಾಲ ಮೊದಲಾದವುಗಳಿಗೂ ಇರುವುವೆಂದು ಹೇಳುವರು. ಇದೇ ಅತಿವ್ಯಾಪ್ತಿ ದೋಷವು. ಇದನ್ನು ಕಳೆಯುವುದಕ್ಕಾಗಿ ಚಿತ್ತ ಲಕ್ಷಣ ಹೇಳಲು ಅದು ನಿರ್ದೋಷವು. ಮತ್ತು ಬ್ರಹ್ಮಕ್ಕೆ ನಿತ್ಯ ಲಕ್ಷಣದೊಡನೆ ಪ್ರಕಾಶ ಅಂದ್ರೆ ಚಿತ್ತ ಲಕ್ಷಣವನ್ನು ಹೇಳಿದರೆ ನಿಮ್ಮ ಮತದಲ್ಲಿ ಸೂರ್ಯ, ಅಗ್ನಿ ಮೊದಲಾದವರಲ್ಲಿ ಪ್ರಕಾಶವು ಕ್ಷಣಿಕವಿರುವಂತೆ ಆತ್ಮನು ಪರಿಚ್ಛಿನ್ನ ಪ್ರಕಾಶವುಳ್ಳವನೆಂಬ ಅತಿವ್ಯಾಪ್ತಿ ದೋಷ ಬರುವುದು. ಈ ದೋಷ ಕಳೆಯುವುದಕ್ಕಾಗಿ ಪ್ರಕಾಶ ಲಕ್ಷಣದೊಡನೆ ವ್ಯಾಪಕ ಲಕ್ಷಣ ಹೇಳಿದರೆ ಅದು ನಿರ್ದೋಷವು. ಇನ್ನು ವ್ಯಾಪಕತ್ವವು ಬ್ರಹ್ಮಕ್ಕೆ ಹೇಳಿದರೆ ಸಾಂಖ್ಯರು ವ್ಯಾಪಕತ್ವವನ್ನು ಪ್ರಕೃತಿಯಲ್ಲಿ ಮತ್ತು ನಭದಲ್ಲಿ ಇದೇ ಲಕ್ಷಣವನ್ನು ಹೇಳುವುದರಿಂದ ಅಲ್ಲಿಯೂ ಅತಿವ್ಯಾಪ್ತಿ ದೋಷ ಬರುತ್ತದೆಂದು ತಿಳಿದು ಈ ದೋಷ ನಿವಾರಣೆಗಾಗಿ ವ್ಯಾಪಕದೊಡನೆ ಆಧಾರ ಲಕ್ಷಣ ಹೇಳಿದರೆ ನಿರ್ದೋಷವು. ಇನ್ನು ಬ್ರಹ್ಮವೇ ಸರ್ವಕ್ಕೂ ಆಧಾರವೆಂದು ಹೇಳಿದರೆ ನೇಣಿನ ಆಧಾರದಲ್ಲಿ ವಿಷಮ ಪ್ರಾತಿಭಾಸಿಕ ಸರ್ಪ ಮೊದಲಾದವುಗಳು ತೋರುತ್ತವೆ. ಹೀಗೆ ಪುನಃ ಅತಿವ್ಯಾಪ್ತಿ ದೋಷ ಬರುವುದು. ಅದಕ್ಕಾಗಿ ಈ ದೋಷ ಕಳೆಯಲು ಆಧಾರ ಲಕ್ಷಣದೊಡನೆ ಬ್ರಹ್ಮನಿಗೆ ಅಪಾರ ಲಕ್ಷಣ ಹೇಳಲಾಗಿದೆ. ಸಾಧು ನಿಶ್ಚಲದಾತರು ಬ್ರಹ್ಮನನ್ನು ಕುರಿತು ಇದೇ ರೀತಿ ಹೇಳಿರುವ ಲಕ್ಷಣಗಳನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಜೋ ಸುಖ ನಿತ್ಯ ಪ್ರಕಾಶ ವಿಭು ನಾಮರೂಪ ಆಧಾರಮತಿ ನಲಖೈ ಜಿಹಿ ಮತಿ ಲಖೈ ಸೋ ಮೈ ಶುದ್ಧ ಅಪಾರ. ನೈಯಾಯಿಕರು ಆನಂದವು ಆತ್ಮನ ಗುಣವೆಂದು ಹೇಳುವರು. ಆದರೆ ವಸ್ತುವಿನಲ್ಲಿ ಗುಣವು ಆಗಂತುಕವು. ರವಿಯ ಕಾಂತಿಯು ಗುಣವಾಗಿರದೆ ಆತನ ಲಕ್ಷಣವೇ ಆಗಿರುವಂತೆ ಆನಂದವು ಆತ್ಮನ ಲಕ್ಷಣವೇ ಹೊರತು ಆತನ ಪ್ರಾಪ್ತ ಗುಣವಲ್ಲ.
ಎಂದು ಶ್ರುತಿ ಯುಕ್ತಿ ಪ್ರಮಾಣಗಳಿಂದ ನೈಯಾಯಿಕರು ಒಡಂಬಡುವಂತೆ ಬ್ರಹ್ಮಜ್ಞಾನಿಯಾದ ಸಿದ್ಧಭಾರತಿಯು ಬೋಧಿಸಿದನು. ಅಲ್ಲಿ ನೆರೆದ ಎಲ್ಲ ಪಂಡಿತರು ಸಂತೋಷ ಹೊಂದಿ ಸಿದ್ಧನನ್ನು ಅಪ್ಪಿಕೊಂಡು ನಮಿಸಿದರು. ಪುನಃ ತಿರಕಂಭಟ್ಟನು ಸಂಶಯಗೊಂಡು, ಯತಿಗಳೇ, ಬ್ರಹ್ಮವು ಮತಿಗೆ ಅಗೋಚರವೆಂದ ಮೇಲೆ ಮತಿಯ ದುಃಖದ ನಿವೃತ್ತಿಯಂತಾಗುವುದು ಎಂದನು. ಅದಕ್ಕೆ ಸಿದ್ಧಯತಿಯು, ಭಟ್ಟರೇ ಕೇಳಿರಿ, ಬ್ರಹ್ಮವು ಮಲಿನ ಬುದ್ಧಿಗೆ ಅಗೋಚರವೇ ಹೌದು, ಆದರೆ ತಿಳಿಯಾದ ಅಂದರೆ ಪರಿಶುದ್ಧ ಬುದ್ಧಿಗೆ ಮಾತ್ರ ಅದು ವೇದ್ಯವಾಗುವುದು. ತಾನು ಪರಿಶುದ್ಧ ಬುದ್ಧಿಯಿಂದ ನಿತ್ಯವೂ ತತ್ವಂಪದಗಳ ಪರಿಶೋಧನೆ ಮಾಡುತ್ತಾ ಬ್ರಹ್ಮಾತ್ಮೈಕ್ಯ ಭಾವದಲ್ಲಿ ಮತಿಯನ್ನು ಸ್ಥಿರಗೊಳಿಸಿ ಲಯಿಸಲು ದುಃಖವು ದೂರಾಗುವುದು ಎಂದನು. ಆಗ ತಿರಕಂಭಟ್ಟನು ಸದ್ಗುರುವಿನ ಬೋಧಾಮೃತದಿಂದ ಸಂತುಷ್ಟನಾಗಿ, ಗುರುವೇ, ನೀನು ಹರಿಯ ಅವತಾರನು, ಇದರಲ್ಲಿ ತಿಲ ಮಾತ್ರವೂ ಸಂಶಯವಿಲ್ಲ ಎಂದು ಅವನ ಪಾದಕ್ಕೆರಗಿದನು. ಮತ್ತು ಸದ್ಗುರುವೇ, ನಿನ್ನ ಬೋಧೆಯು ನನ್ನ ದ್ವೈತಮತಿಯನ್ನು ನುಂಗಿತು, ನಾನು ಪರಿಶುದ್ಧನಾದೆನು, ನಿಮ್ಮಿಂದ ಧನ್ಯನಾದೆನು ಎಂದು ನಮಿಸುತ್ತ ಜಯ ಜಯಕಾರ ಮಾಡಿದನು. ಅಷ್ಟರಲ್ಲಿ ಓರ್ವ ವಿಪ್ರನು ಭಯಭಕ್ತಿಯಿಂದ ದೇವರಿಗೆ ನೈವೇದ್ಯವನ್ನು ತಂದನು. ಅವನು ಈ ನೈವೇದ್ಯವನ್ನು ಈ ಯತಿವರೆಗೆ ಅರ್ಪಿಸುವುದೇ ಯೋಗ್ಯವೆಂದು ತಿಳಿದು ಅವನ ಮುಂದಿಟ್ಟು ನಮಿಸಿ ಗಮಿಸಿದನು. ಸಿದ್ಧನು ಅದನ್ನು ಭುಂಜಿಸಿ ವಿಶ್ರಾಂತಿ ಹೊಂದುವಷ್ಟರಲ್ಲಿ ಗೋವಿಂದ ಭಟ್ಟನೆಂಬೋರ್ವ ವಿಪ್ರನು ಬಂದು, ಒಡೆಯರೇ, ತಾವು ತಮ್ಮ ಹಸಿವೆಯನ್ನು ಹಿಂಗಿಸಿಕೊಳ್ಳಲಿಕ್ಕೆ ಅನ್ನವನ್ನು ಭುಂಜಿಸಿದಿರಿ. ಆದರೆ ನೀವು ಹೇಳುತ್ತೀರಿ ಆತ್ಮನು ಪರಮ ನಿತ್ಯಾನಂದ ಭರಿತನಿರುವನೆಂದು. ಈಗ ನಿಮ್ಮ ಕಿಂಚಿತ್ ಕ್ಷುಧೆಯ ದುಃಖವನ್ನು ನಿಮ್ಮ ಬ್ರಹ್ಮಜ್ಞಾನವು ಕಳೆಯದಿರಲು ಅದು ಜನ್ಮಾದಿ ದುಃಖವನ್ನು ಎಂತೂ ಕಳೆಯಬಲ್ಲದು? ಇಂಥ ನಿಮ್ಮ ಬ್ರಹ್ಮಜ್ಞಾನವನ್ನು ನಂಬುವುದರಿಂದ ಏನು ಪ್ರಯೋಜನ ಎಂದು ಕೇಳಿದನು. ಜ್ಞಾನಿಗೆ ದೇಹ ಕರುಣಾದಿ ವಿಷಯಗಳ ಲೇಪನವಿಲ್ಲ. ಅದನ್ನು ಸಿದ್ಧ ಭಾರತಿಯು ಕೇಳಿ ವಿಪ್ರನಿಗೆ ಹೇಳುತ್ತಾನೆ, ನೀನು ಆತನ ಚೈತನ್ಯವನ್ನು ಲಕ್ಷಿಸಿ ಹೀಗೆ ಕೇಳುವೆಯೋ, ಇಲ್ಲವೇ ಪಂಚಭೂತತ್ವಮಯ ದೇಹವನ್ನು ಲಕ್ಷಿಸಿ ಕೇಳುವೆಯೋ? ಇವುಗಳಲ್ಲಿ ಮೊದಲಿನ ಪಕ್ಷವನ್ನು ನೀನು ಕೇಳಿದರೆ ಅದು ಸಿದ್ಧವಾಗಲಾರದು. ಯಾಕೆಂದರೆ ಆತ್ಮನು ಷಡೂರ್ಮಿ, ಅಂದರೆ ಜನಿ, ಮರಣ, ಹಸಿವೆ, ತೃಷೆ, ಶೋಕ, ಮೋಹಗಳಿಗೂ ಅನ್ನಮಯ ಮೊದಲಾದ ಪಂಚಕೋಶಗಳಿಗೂ ಸಾಕ್ಷಿಕನಾಗಿರುವನು. ಆದ್ದರಿಂದ ವೃದ್ಧ ವಿಪ್ರನೇ, ನಿನ್ನ ಮೊದಲಿನ ಪಕ್ಷವು ಸರಿಹೋಗಲಿಲ್ಲ. ಇನ್ನು ಎರಡನೆಯ ಪಕ್ಷ ಒಪ್ಪಿದರೆ ಈ ಸ್ಥೂಲ ದೇಹವು ಪ್ರಾರಬ್ಧದ ಅಧೀನವಾಗಿರುವುದು. ಹಸಿವು, ತೃಷೆ, ಸುಖ, ದುಃಖ, ನಿದ್ರೆ, ವಿಷಮ ರೋಗಾದಿಗಳ ರೂಪದಿಂದ ಈ ದೇಹವು ಪ್ರಾರಬ್ಧವಿರುವ ತನಕ ನಟಿಸಿ ನಂತರ ನಶಿಸುವುದು. ವಿಚಾರಿಸಿದರೆ ಆತ್ಮ ದೇಹಗಳ ಬೆಸುಗೆ ಮೇಘನಭದಂತೆ ಇರುವುದು. ಇದು ಹಾಗಿರಲಿ, ಜ್ಞಾನವನ್ನು ಸಾಧಿಸುವ ವೈರಾಗ್ಯಶೀಲನಾದ ಸಾಧಕನಿಗೆ ದೈಹಿಕ ಅಂದರೆ ದೇಹಕ್ಕೆ ಸಂಬಂಧ ಬಾಧೆ ಇಲ್ಲೆಂದ ಮೇಲೆ ಸ್ವರೂಪ ತಿಳಿದ ಜ್ಞಾನಿಯು ದುಃಖದಲ್ಲಿ ಎಂದಿಗೂ ಸಿಲುಕಲಾರನು. ತಾನಾಗಿ ಒದಗಿ ಬಂದ ಪ್ರಾರಬ್ಧ ಸುಖ ದುಃಖಕ್ಕೆ ಚಿಂತಿಸದೆ ನೀರೊಳಗಿರುವ ಕಮಲಪತ್ರವು ತೋಯುವಂತೆ ಜ್ಞಾನಿಯು ನಿರ್ಲಿಪ್ತನಾಗಿರುವನು ಎಂದನು.
ಆಗ ಭಟ್ಟನು ವೇದಾಂತ ಸಾರಭೂತ ಸದ್ಗುರುವಿನ ಬೋಧಪರ ಸುವಾಕ್ಯಗಳನ್ನು ಕೇಳಿ, ಗುರುವೇ, ತಮ್ಮ ಕೃಪೆ ಪಡೆಯುವೆ, ಜಡಮತಿಯಾದ ನನಗೆ ಈ ಇಂಗಿತವು ಹೇಗೆ ತಿಳಿದಿತು ಎಂದು ನಮಿಸುತ್ತಾ ಸುಮ್ಮನಾದನು. ಈ ರೀತಿ ಸಿದ್ಧ ಭಾರತಿಯು ಮಾವುತನು ಮದಕ್ಕೆ ಬಂದಿರುವ ಮದ್ದಾನೆಯನ್ನು ತನ್ನ ಅಂಕುಶದಿಂದ ವಶಪಡಿಸಿಕೊಳ್ಳುವಂತೆ ಅಲ್ಲಿ ಕೂಡಿರುವ ನೈಯಾಯಿಕ ಮೊದಲಾದ ಎಲ್ಲ ವಾದಿಗಳನ್ನು ಜ್ಞಾನ ಚತುರತೆಯಿಂದ ತನ್ನ ವಶಪಡಿಸಿಕೊಂಡನು. ಆಗ ಅವರೆಲ್ಲರೂ ಸಂತೋಷದಿಂದ ತಮ್ಮ ದ್ವೈತ ಭಾವವನ್ನು ತೊರೆದು ಭಯಭಕ್ತಿಯಿಂದೊಡಗೂಡಿ, ಇಂದು ನರರೂಪದಿಂದ ಹರನೇ ಇಳಿದು ಬಂದು ನಮ್ಮನ್ನು ವೇದಾಂತ ಪಥದಲ್ಲಿ ಕರೆದೊಯ್ದು ಬ್ರಹ್ಮಾತ್ಮೈಕ್ಯವನ್ನು ಬೋಧಿಸಿದನು ಎಂದು ಕೊಂಡಾಡಿದರು. ಮತ್ತು ಕೆಲವು ದಿನಗಳವರೆಗೆ ಅವರನ್ನು ತಮ್ಮಲ್ಲಿರಿಸಿಕೊಂಡು ಅವರಿಂದ ಶಾಸ್ತ್ರ ಶ್ರವಣ ಮಾಡಿ ಗುರುಕೃಪೆ ಪಡೆದರು. ಈ ವಾರ್ತೆಯನ್ನು ಕೇಳಿದ ಗುಜ್ಜಮ್ಮಳೆಂಬ ಓರ್ವ ವಿರಕ್ತಳು ಭಯಭಕ್ತಿಯುಕ್ತಳಾಗಿ ಕರಗಳಲ್ಲಿ ಫಲ ಪುಷ್ಪಗಳನ್ನು ತೆಗೆದುಕೊಂಡು ಬಂದು ಗುರುಗಳಿಗೆ ಸಾಷ್ಟಾಂಗದಿಂದ ನಮಿಸಿ, ಭಕ್ತವತ್ಸಲನಾದ ಸದ್ಗುರುವೇ, ನಿಜ ಮುಕ್ತಿದಾಯಕನೇ, ನನ್ನ ಭವ ದುಃಖ ನೀಗುವ ಯುಕ್ತಿಯನ್ನು ಬೋಧಿಸು ಎಂದು ಅವರ ಚರಣಕಮಲಗಳಿಗೆ ಎರಗಿದಳು. ಆಗ ದಯಾಳು ಸದ್ಗುರು ಸಿದ್ಧನು ಅವಳ ಭಕ್ತಿ ಭಾವ ಕೊಲಿದು ಕೂಡಲೇ ಅವಳಿಗೆ ಸ್ನಾನವನ್ನು ಮಾಡಿಸಿ ಕರುಣೆಯಿಂದ ಭಸ್ಮ, ರುದ್ರಾಕ್ಷಿ, ಅಂಗಸ್ನಾನ, ಕರನ್ಯಾಸ ಇವುಗಳ ವಿಧಾನವನ್ನು ತಿಳಿಹೇಳಿ ಮಾನಸ ಪೂಜೆಯ ರೀತಿ ಎಲ್ಲವನ್ನೂ ತಿಳಿಸಿ ಪಂಚಾಕ್ಷರಿ ಮಂತ್ರ ಉಪದೇಶಿಸಿ, ಇದನ್ನು ನೀನು ಎಂದೂ ಮರೆಯದೆ ಸತತ ಜಪಿಸುತ್ತಿರು ಎಂದು ಬೋಧಿಸಿದನು. ಅಂದು ಆ ಸ್ತ್ರೀಯಳು ಗುರುಕೃಪೆ ಪಡೆದು ಹರುಷದಿಂದ ನಾನು ಧನ್ಯಳಾದೆ ಎಂದು ಗುರುಮೂರ್ತಿಯನ್ನು ಹೃದಯದಲ್ಲಿ ನೆನೆಯುತ್ತಾ ನಮಿಸಿ ಗಮಿಸಿದಳು. ಅಂದು ಗುರುಗಳ ಪಯಣವೆಂದು ತಿಳಿದು ಸರ್ವರು ಸಂತೋಷದಿಂದ ಪೂಜಿಸುತ್ತಾ ಅವರಿಂದ ಆಶೀರ್ವಾದ ಪಡೆದು ಈ ರೀತಿ ಆರತಿಯನ್ನು ಬೆಳಗಿದರು. ಜಯತು ತಾಮಸ ತಿಮಿರ ದಿನಮಣಿ, ಜಯತು ಭವಕುಲ ಶರಧಿಸು ತರಣಿ, ಜಯತು ಮೋಕ್ಷಾಸಕ್ತ ಜನ ಚಿಂತಾಮಣಿಯ ಜಯತು, ಜಯತು ಬ್ರಹ್ಮಜ್ಞಾನ ವರಖಣಿ, ಜಯತು ಸದ್ಗುರು ಜನಕುಲಾಗ್ರಣಿ, ಜಯತು ಸಿದ್ಧಾರೂಢ ಸದ್ಗುಣಮಣಿಯೇ ಜಯ ಜಯತು. ಈ ರೀತಿ ಸರ್ವರೂ ಒಳ್ಳೆ ಉತ್ಸಾಹದಿಂದ ಗುರು ಸಿದ್ಧನನ್ನು ಪಲ್ಲಕ್ಕಿಯಲ್ಲಿ ಒಳ್ಳೆ ವೈಭವದಿಂದ ಕೂರಿಸಿ ನಾಲ್ಕು ಬೀದಿಗಳಲ್ಲಿ ಮೆರೆಸಿದರು. ಆಗ ಗುರುನಾಥನು ಸಂತೋಷದಿಂದ ಅವರೆಲ್ಲರಿಗೂ ಪುನಃ ಆಶೀರ್ವದಿಸಿ ಅವರೆಲ್ಲರ ಸಮ್ಮತಿ ಪಡೆದು ಅಲ್ಲಿಂದ ಪಯಣ ಬೆಳೆಸಿದನು. ಮಂಗಲ. ಪರಶಿವನೇ ನಾಂ ನಿನಗೆ ನಿರ್ಮಲ ಕರ್ಣದಿಂದ ಅಭಿಷೇಕಮಂ ಮನವರಿತು ಗೈಯುತ ಭೇದಮತಿ ಸದ್ಗಂಧಮಂ ತೇಡಿ ಇರಿಸಿತನು ನಾಲ್ಕೆಂಬ ಪೂಗಳ ಮರಣಜನಿಗಳ ಧೂಪವನುರಿಸಿ ಪರಮಸುಖದೆಡೆ ಹಿಡಿದು ಗೈಯುವೆನೈಕ್ಯ ನಮನವನು. ಇತಿ ಶ್ರೀ ಗುರು ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದಳು ನೈಯಾಯಿಕರ ದ್ವೈತ ಮತವನತಿಗಳೆದು ಅವರಿಗೂ ಮತ್ತು ಓರ್ವ ಸ್ತ್ರೀಯಳಿಗೂ ಗುರು ಕರುಣೆಗೈದನೆಂಬಲ್ಲಿಗೆ ಹದಿನಾರನೆಯ ಅಧ್ಯಾಯ ಸಮಾಪ್ತಿ.